ಸ್ನೇಹಿತರೆ, ಇವತ್ತು ರೈತರು ಯೂರಿಯಾ ಗೊಬ್ಬರ ಸಿಗಲ್ಲ ಅಂತೇಳಿ 2 ಚೀಲ ಗೊಬ್ಬರ ತಗೊಳ್ಬೇಕಾಗಿತ್ತು ಅಂತಂದರೆ ಕನಿಷ್ಠ 2 ದಿವಸ ಕ್ಯೂ ಹಚ್ಬೇಕಾಗಿತ್ತು. ಇವತ್ತು ಸಾವಿರಾರು ಚೀಲ ಬೇರೆ ಬೇರೆ ರಾಜ್ಯಕ್ಕೆ ಮಾರಾಟದ ಆಗ್ತಾ ಇದೆ. ಕಾರಣ ಗೊತ್ತಾಗ್ತಾ ಇಲ್ಲ. ಇವತ್ತು ಇದರಿಂದ ಇರ್ತಕ್ಕಂಥ ಭಯೋತ್ಪಾದಕರು ಯಾರು ಅನ್ನೋದ್ರ ಬಗ್ಗೆ ರೈತ ಸಂಘಕ್ಕೆ ತಿಳಿಸ್ಬೇಕಾಗಿದೆ ಈ ಸರ್ಕಾರ. ಯಾಕೆ ಅಂತಂದರೆ ನಾವು 2 ಚೀಲ ಗೊಬ್ಬರ ತಗೊಳ್ಳೋದಕ್ಕೆ ನಾವು 4 ದಿವಸ ಕ್ಯೂ ಹಚ್ಚಿದ್ದೀವಿ. ಇವತ್ತು ಲೋಡ್ಗಟ್ಟಲೆ ಬೇರೆ ರಾಜ್ಯಕ್ಕೆ ಯೂರಿಯಾ ಗೊಬ್ಬರ ಹೋಗುತ್ತೆ ಅಂತಂದರೆ ಈ ಜಿಲ್ಲೆಗೆ ಈ ಅಧಿಕಾರಿಗಳಿಗೆ ನಾಚಿಕೆಗೇಡಿ ಸಂಗತಿಯಾಗಿದೆ. ತಕ್ಷಣವಾಗಿ ತಕ್ಷಣವಾಗಿ ಇವತ್ತೇನು ಕೃಷಿ ಜಾಗೃತಿ ದಳದವರು ಇದು ರೈತರಿಗೆ, ನಾವು ರೈತರಿಗೆ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ವಿ. ಇಲ್ಲ ಕಳಪೆ ಬೀಜ, ಕಳಪೆ ಗೊಬ್ಬರ ಮತ್ತು ಗೊಬ್ಬರ ಬೇನಾಮಿಯಾಗಿ ಹೋಗ್ತಾ ಇದೆ, ಅದನ್ನು ನಿಲ್ಲಿಸ್ತಿರೋ ಅಥವಾ ನಾವು ನಿಲ್ಲಿಸೋಣ ಅಂತ ಕೇಳಿದ್ವಿ. ಇವತ್ತು ಜಾಗೃತಿ ದಳದವರು ಎಚ್ಚೆತ್ಕೊಂಡು ಕೆಲವು ಲಾರಿಗಳನ್ನು ಸೀಸ್ ಮಾಡಿದ್ದಾರೆ. ಆ ಗೊಬ್ಬರ 745 ಚೀಲ ಗೊಬ್ಬರ ಈ TAPMSನಲ್ಲಿ ಸೀಸ್ ಮಾಡಿದ್ದಾರೆ. ಅಲ್ಲಿ ಸ್ಟಾಕ್ ಇಟ್ಟಿದ್ದಾರೆ. ಈಗ ಇವತ್ತು ಅದನ್ನೆಲ್ಲ ನೋಡಿ ರೈತರು ಸಹಿತ ನಾವು ತಾವು ಜಾಗೃತಿ ದಳಕ್ಕೆ ನಾವು ಬೆಂಬಲಿಸ್ತಾ ಇದ್ದೀವಿ. ನಾವು ನಿಮ್ಮ ಜೊತೆ ಇರ್ತೀವಿ. ಯಾವಾಗಾರ ಸೀಸ್ ಮಾಡಿ, ಯಾವಾಗಾರ ಕರೀರಿ, ನಾವು 24 ತಾಸು ಬರೋದಕ್ಕೆ ತಯಾರಿದ್ದೀವಿ. ತಕ್ಷಣವಾಗಿ ಈ ದಂಧೆ ಮಾಡುವಂಥ ಅಧಿಕಾರಿಗಳಾಗಲಿ, ಈ ದಂಧೆಗೆ ಇಳಿದಿರೋಂಥ ಯಾವುದೇ ರಾಜಕಾರಣಿ ಆಗಲಿ ಮತ್ತು ಯಾವುದೇ ವ್ಯಾಪಾರಿ ಆಗಲಿ, ಅದು ನಮಗೆ ತೋರಿಸಲೇಬೇಕು, ಅವ್ರ ಹೆಸರು ಹೇಳಲೇಬೇಕು. ನಾವು ಅವ್ರ ವಿರುದ್ಧ ನಾವು ರೈತರು ದಂಗೆ ಏಳ್ತಾ ಇದ್ದೀವಿ. ಯಾಕೆ ಅಂತಂದರೆ ಇದು ನಮಗೆ ಭಾಳ ಅನ್ಯಾಯ ಆಗಿದೆ, ನಮ್ಗೆ ಅನ್ಯಾಯ ಆಗ್ತಾ ಇದೆ. ಸರಿಯಾದ ಸಮಯಕ್ಕೆ ಗೊಬ್ಬರ ಸಿಗ್ತಾ ಇಲ್ಲ. ಇವತ್ತು ಬೇನಾಮಿಯಾಗಿ ಲೋಡ್ಗಟ್ಟಲೆ ಸಾವಿರಾರು ಚೀಲ ಬೇರೆ ರಾಜ್ಯಕ್ಕೆ ಹೋಗುತ್ತೆ ಅಂತಂದರೆ ಈ ರಾಜ್ಯ, ಈ ರಾಜಕಾರಣಕ್ಕೆ ಮತ್ತು ಈ ಕಾರ್ಯಾಂಗಕ್ಕೆ ನಾಚಿಕೆಗೇಡಿ ಸಂಗತಿ ಅಂತ ಹೇಳ್ತಾ ಇದ್ದೀನಿ.